ನಮಸ್ಕಾರ ಬಂಧುಗಳೇ, ಇವತ್ತು ನಿಮಗೆ ಓರ್ವ ವಿಶೇಷ ವ್ಯಕ್ತಿಯನ್ನ ಪರಿಚಯ ಮಾಡಿಕೊಡ್ತೀನಿ. ಇವರು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇವಿನಕುಪ್ಪೆ ಗ್ರಾಮದ ಓರ್ವ ಉತ್ಸಾಹಿ ಯುವಕ. ಇವ್ರಿಗೆ ಯಾವುದೇ ಸಂಗೀತ ಹಿನ್ನೆಲೆಯನ್ನು ಹೊಂದಿರುವಂತಹ ಸಾಂಗನ್ನು ನೀಡಿದರೆ ಅವರು ಆ ಸಾಂಗನ್ನು ಉಲ್ಟವಾಗಿ ಆಡ್ತಾರೆ. ಇವ್ರಿಗೆ ಮಂಡ್ಯ ಜಿಲ್ಲೆಯಲ್ಲಿ Ulta Singer Prakash ಅಂತ ಕರೀತಾರೆ. ಇವರು ಇವತ್ತು ನಮ್ಮ ಜೊತೆಲಿದ್ದಾರೆ. ಅವರು ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಂಡ್ರು ಮತ್ತೆ ಅವರ ಹಿನ್ನೆಲೆ ಏನು ಅಂತ ತಿಳ್ಕೊಂತ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಟಿ ವಿ ಮಾಧ್ಯಮದವರಿಗೆ.
ನಿಮ್ಮ ಕುಟುಂಬದ ಹಿನ್ನೆಲೆ ಏನು?
ಕುಟುಂಬದ ಹಿನ್ನೆಲೆ ಮಾಮೂಲಿ ವ್ಯವಸಾಯ ಸರ್.
ಅಪ್ಪ ಅಮ್ಮ?
ಅಪ್ಪ ಅಮ್ಮ ಇದ್ದಾರೆ, ಬಟ್ ಯಾವುದೇ ಜಮೀನಿಲ್ಲ. ಆ, ಅದೇ ರೀತಿ ಮಾಮೂಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ವ್ಯವಸಾಯ ನಡೀತಾವೆ. ಇಷ್ಟು ದಿನ ಮಾಮೂಲಿ ಹಸುಗಳನ್ನ ಸಾಕೊಂಡು ಮ- ವ್ಯವಸಾಯ ಮಾಡ್ತಾ ಇದ್ದೆ ಸರ್. ಈ ಬರಗಾಲ ಹೊಡೆದಂಥ ಟೈಮಲ್ಲಿ ಮೇವಿಲ್ದಂತೆ ಹಸುಗಳನ್ನ ಮಾರಾಕ್ಬಿಟ್ಟೆ ಸರ್. ಈಗ ನಾವು ಮೈಸೂರಲ್ಲಿ ಲೋಡಿಂಗ್ ಅನ್ಲೋಡಿಂಗ್ ಕೆಲಸ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ವಿದ್ಯಾರ್ಹತೆ ಏನಿದೆ? ನಿಮ್ಮ ಹವ್ಯಾಸ ಏನು?
ಸರ್, ನಾನು second P U C pass ಆಯಿತು. ಪಾಸ್ ಆದಮೇಲೆ ಮೂರು ಪುಸ್ತಕಗಳನ್ನು ಬರೆದಿದ್ದೀನಿ, ಕವನ ಸಂಕಲನಗಳನ್ನ. ಅದು ಬಿಡುಗಡೆಯಾಗಿದೆ. ಮತ್ತು ಹಲವಾರು ಕವಿ ಗೋಷ್ಠಿಗಳಿಗೆ, ರಾಜ್ಯ ಮಟ್ಟದ ಕವಿಗೋಷ್ಠಿಗಳಲ್ಲಿ ಹೋಗಿ ಕವನವನ್ನು ವಾಚನ ಮಾಡಿದ್ದೀನಿ. ಇದು ನನ್ನ ಹವ್ಯಾಸ ಸರ್.
ಸರ್, ನೀವು ಈ ಉಲ್ಟಾ ಸಾಂಗ್ ಆಡೋದಕ್ಕೆ ಕಾರಣ ಏನು?
ಸರ್, ಇವತ್ತು ಎಲ್ಲರೂ ನೇರವಾಗಿ ಆ ಹಾಡನ್ನು ಹಾಡೋದನ್ನ ಕೇಳಿದಿರಿ. ಸೊ ಆ ಒಂದು ಹಾಡುಗಳನ್ನು ನಾನು ಯಾಕೆ ಒಂದು ವಿಭಿನ್ನ ರೀತಿ ಹಾಡಬಾರ್ದು ಅಂತ ಒಂದು ಪ್ರಯತ್ನ ಪಟ್ಟೆ. ಸೊ ಆ ಪ್ರಯತ್ನ ಒಂದು ಇವತ್ತಿನ ದಿವಸ ಒಂದು ಫಲ ಕೊಟ್ಟಿದೆ ಸರ್.
ಎಷ್ಟು ಹಾಡುಗಳನ್ನ ನೀವು ಆಡ್ತೀರಾ?
ಸರ್, ನಾನು ಸುಮಾರು ಒಂದು ನಲವತ್ತರಿಂದ ಐವತ್ತು ಹಾಡುಗಳನ್ನ ಹಾಡಿದ್ದೀನಿ.
ಎಷ್ಟು ನಿಮಿಷದಲ್ಲಿ ಅಥವಾ ಎಷ್ಟು ದಿನದಲ್ಲಿ ಅದನ್ನ ಉಲ್ಟಾ ಸಾಂಗನ್ನ ನೀವು ಆಡೋದಕ್ಕೆ ಪ್ರಯತ್ನ ಪಡ್ತೀರಾ?
ಸರ್, ಏನು ಸಿದ್ಧತೆ ಇಲ್ಲ. ಒಂದು ನನಗೆ ಏನಾರ ಆ ಸಾಹಿತ್ಯ ಗೊತ್ತಿತ್ತು ಅಂದರೆ ನಾನು ರಿಟರ್ನ್ ವಾಪಸ್ಸು ಉಲ್ಟಾ ಹಾಡೋಕ್ಕೆ ಸ್ಟಾ ಸ್ಟ್ರೈಟ್ ಮಾಡ್ತೀನಿ ಸರ್.
ಈಗ ನಿಮ್ಗೆ ನಿಮಗೆ ಹೊಸ ಸಾಂಗ್ ಏನಾದರೂ ಕೊಟ್ಟರೆ ನೀವು ಅದನ್ನ ಉಲ್ಟಾ ಆಡೋದಕ್ಕೆ ಸಾಧ್ಯನಾ?
ಹ್ಞೂ ಸರ್, ಅದ್ರ ಸಾಹಿತ್ಯ ಗೊತ್ತು ಅಂದರೆ ನಾನು ಖಂಡಿತ ಹಾಡ್ತೀನಿ ಸರ್. ಏನು ಅರ್ಧ ಗಂಟೆ ಅಷ್ಟರೊಳಗೆಲ್ಲ ನಾನು ಹಾಡು ಹಾಡ್ತೀನಿ ಸರ್. ಮಾಮೂಲಿ ಕಷ್ಟದ ಲೈಫೇ ಸರ್ ಎಲ್ಲರಿಗೂ ಸರ್. ಅದೇ ಯಾವುದೋ ಒಂದು ವೇದಿಕೆಗಳಲ್ಲಿ ಒಂದು ವಿಶೇಷವಾದಂತಹ ಪ್ರತಿಭೆಗಳಿಗೊಂದು ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ಯಾವುದೋ ರಿಯಾಲಿಟಿ ಶೋಗಳಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ವೇದಿಕೆ ಸಿಗುತ್ತೆ ಅನ್ನುವಂಥ ಒಂದು ಕಾನ್ಫಿಡೆನ್ಸಲ್ಲಿ ಇದ್ದೀನಿ ಸರ್.
ಯಾವ ರೀತಿ?
ಆ, ಸುಮಾರಾಗಿ ಮಾಮೂಲಿ ಎಲ್ಲ ಟಿ ವಿ ಮಾಧ್ಯಮಗಳು ನನಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ, ಪತ್ರಿಕಾ ಮಾಧ್ಯಮದವರು ಪ್ರೋತ್ಸಾಹ ನೀಡಿದ್ದಾರೆ, ಎಲ್ಲರೂ ಮತ್ತು ಕರ್ನಾಟಕದ ಜನತೆ ಒಂದು ಪ್ರೋತ್ಸಾಹ ನನಗೆ ಸಿಕ್ಕಿದೆ ಸರ್.
ಸೊ ಇದಿಷ್ಟು ಉಲ್ಟಾ ಸಾಂಗ್ ಸಿಂಗರ್ ಖ್ಯಾತಿಯ ಪ್ರಕಾಶ್ ರವರ ಮಾತುಗಳು. ಯಾವುದೇ ವ್ಯಕ್ತಿ ವಿಶೇಷವಾದಂತಹ ಪ್ರತಿಭೆಯನ್ನ ಹೊಂದಿರ್ತಾರೆ. ಆ ಪ್ರತಿಭೆಗೆ ಪ್ರೋತ್ಸಾಹವನ್ನ ನೀಡಬೇಕಾದಂತಹ ಕರ್ತವ್ಯ ನಮ್ಮದು. ಆ ಹಿನ್ನೆಲೆಯಲ್ಲಿ ನಿಮ್ಮ India Mandya ಟಿವಿ ವಿಶೇಷವಾದಂತಹ ಪ್ರತಿಭೆಯನ್ನು ಹೊಂದಿರುವಂತಹ ಉಲ್ಟಾ ಸಿಂಗರ್ ಖ್ಯಾತಿಯ ಪ್ರಕಾಶ್ ರವರ ಒಂದು ಸಂದರ್ಶನವನ್ನ ಮಾಡಿದ್ವಿ. ಅದರ ಜೊತೆಗೆ ಅವರು ಹಾಡಿದಂತಹ ಸುಮಾರು ಐದು ಗೀತೆಗಳನ್ನ ನಿಮಗೆ ತೋರಿಸ್ತಾ ಇದ್ದೀವಿ.
ಮಾ ಪ್ರೇಮಂದ್ರ ಚಾಗೆ ಕೈ ದೇವುಗು ಸೇಳೆ ಹೇಳಿಂಗಾತ ನೀಳೇ ಹೆಳಿಂಗಾತ ರೆಸನಾಮ ಪೀವೊ ಬೆಳುಕೋ ಎದಯಾರು ಚಿಬ್ಬಿ ಬೆಡುಕೋ ಈ ಮೀ ಬುಗೆರುವ ವಯೇ ನಾಮೀ ಪ್ರೆಬೆರುಗಿಯ ಮಾ ಪ್ರೆಮಂದ್ರ ಚಾಘೇ ಕೈ ದೇವುಗುಸಿ ಲೇ ಹೆಳಿಂಗಾತ ನೀಳೇ ಹೆಳಿಂಗಾತ. ನನ್ನ ಗೆಳತಿ ನನ್ನ ಗೆಳತಿ ಹಾಡು. ನನ್ನ ತಿಳಗೆ ನನ್ನ ತಿಳಗೆ ನನ್ನ ಡೀನೋ ನೀತಿ ಗುಣ, ನನ್ನ ತಿಳಗೆ ನನ್ನ ತಿಳಗೆ ನನ್ನ ಡೀನೋ ನೀತಿ ಗುಣ, ನೀವೊಗೆಯ ನೀಗುವರು ಬಾಣು ಕದೆತಿಡೆ ಹೋ ನೀಗ ಕಟ್ಯಾಕಿ, ನೀವೊಗೀವ ನೀಗುವರು ಬಾಣು ಕದೆತಿಡೆ ಹೋ ನೀಗ ಕಟ್ಯಾಕಿ, ತುಸ ನಾಮನನಿಗೆ ಮ್ಯಾಮ್ ತುಸ ನಾಮನನಿಗೆ ಮ್ಯಾಮ್ ಟಿಬೆ ದೇಡಿ ಬೆಗದ ನಾಮ ಟಿಬೆ ದೇಡಿ ಬೆಗದ ನಾಮ, ನನ್ನ ತಿಳಗೆ ನನ್ನ ತಿಳಗೆ ನನಡೀನೋ ನೀತಿ ಗುಣ. ಮಾನಸ ಸರೋವರ ಸಿನಿಮಾದು. ನೇನಿ ದಾಕೆ ಸಾಣಿಗೆ ನನ್ನೇ ನದ್ದಿ ಮೂಣಿಗೆ ಗಿದ್ದ ಹಾಲೊತ್ತ ಕೇಕು ನನ್ನಿಗಿದ್ದ ಹಾಲೊತ್ತ ಕೇಕು ನೇಣ ಪ್ರಾಲೊತ್ತರೇ ನನ್ನಿ ನೇಣ ಪ್ರಾಲೊತ್ತರೇ ನೇನೇ ದಾಕೆ ಸಾಣಿಗೆ ನನ್ನೇ ನದ್ದಿ ಮೂಣಿಗೆ. ಫ್ರೆಂಡ್ಸ್ ಸಿನಿಮಾದ ಅನಿಸುತ್ತಿದೆ ಏಕೋ ಇಂದು ಮುಂಗಾರು ಮಳೆ ಸಿನಿಮಾದು. ಬೆತಿಸುತ್ತಿನಿಯ ಕೋಯಾಂದುಯಿ ನೇನೇನೆ ದುಳೆವಾನನ್ನ ದಾಯಮಾದಿಂದಿ ಕಾಲೋ ಗಿಗನಾನ ದುಳೆವಾದಂಬ ಅಹಾಂತಾಯರದುಮ ನೇತಯ ಲೊಕ್ಕೋಗಿಡು ಮೇವನನ್ನ ಗೇಹಾನೆ ಮಸೂ ದೆತಿಸುತಿನಿಯ ಕೋಯಾಂದು. ಫ್ರೆಂಡ್ ಸಿನಿಮಾದ ಹಾಡು. ರೂವದನು ವರವಟ್ರೇಕೋ ನಾನಿನ್ನಿ ವೇರು ಕೋವೆಲು ಚೇ ಡಿಂಟು ಡಿಂಟು ಡಿಂ ಹಾ ಎದರಿನ ಗುಳವ ನನ್ನಿ ನೆಳರನ್ನೇ ವೇರು ಸೇವೆಲು ಚೇ ಡುಂಟು ಡಿಂಟು ಡುಂ ಹೋ ಗೆಳಿಗಂಕಾಳಂಗತಿ ದುರಬಾ ಗೆಳಿಗಂತಾಳಗಟಿದು ದುರಬಾ ಗೆನ ಜುಮ್ಮಾನುವ ಗುಣ ದುರಬಾ ಗೆದೆ ಸುಮ್ಮು ಎಜ್ಜಲೆ ದುರಬಾ ಲಯ ತಿಕ್ರ ಪಡೆಂಕ ನಿನ್ನನ್ನಿ ರೂವದನು ವರವಟ್ರೇಕೋ ನಾನೆನ್ನಿ ವೇರು ಕೋವೆಲು ಚೇ.
ಧನ್ಯವಾದಗಳು.